ಹಾಯ್ ಫ್ರೆಂಡ್ಸ್, ನೋಡಿ ನಾವು ಇವಾಗ ಶವರ್ಮ ತಿಂತಾ ಇದ್ದೀವಿ. ಯಾಕೋ ಹುಷಾರಿಲ್ದಿರ್ಲಿಲ್ವಲ್ಲ, ಹುಷಾರಿಲ್ದಿರ ಸರಿಯಾಗಿ ಊಟನೇ ತಿಂದಿರಲಿಲ್ಲ. ಆಮೇಲೆ ಶವರ್ಮ ತಿನ್ನಬೇಕು ಅನಿಸ್ತು, ಅದಕ್ಕೆ ಶವರ್ಮ, ಎಗ್ ಶವರ್ಮ ಇದು.
ಅವನು ಎಗ್ ಅಂತ ಕೇಳ್ಕೊಂಡ.
ಎಗ್ ಶವರ್ಮ ತಿಂತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ಇವಾಗ ಇರು, ಓಪನ್ ಮಾಡಬೇಡ ಯಾಕೆ? ಇವಾಗ ಅಮೆಝಾನಿಂದ ಒಂದು ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಿದೆ ಇವಾಗ. ಅದೇನಂತ ನಿಮಗೆ ತೋರಿಸ್ತೀನಿ. ಆಮೇಲೆ ಸ್ವಲ್ಪ ಬೆಳಕಿಲ್ಲ ಇವತ್ತು, ಕರೆಂಟ್ ಹೋಗಿದೆ. ಚಾರ್ಜಿಂಗ್ ಲೈಟಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಏನು ತರಿಸಿದ್ದೀನಿ ಅಂತ ನಿಮಗೆ ನಾನು ಶೇರ್ ಮಾಡ್ತೀನಿ ನೋಡಿ. ಇವಾಗ ಬಂದಿದೆ, ಇರಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇವಾಗ ಓಪನ್ ಮಾಡ್ತಾ ಇದ್ದಾನೆ ನನ್ನ ಮಗ, ನಾನು ಏನು ತರಿಸಿದ್ದೀನಿ ಅಂತ. ಹಿಂಗೆ ರೀ ಮಧ್ಯೆ ಈ ಗೆರೆಗೆ ಹಿಂಗನ್ನು ಯಾವ ಕಡೆ ಓಪನ್ ಅಂತ ನೋಡು ಫಸ್ಟು. ಕರೆಂಟ್ ಬೇರೆ ಇಲ್ಲ ನಮ್ಮ ಮನೇಲಿ ನೋಡಿ. ಅದು ಇವತ್ತೇ ತಗೊಂಡು ಬಂದೆ ಬಲ್ಪು, ಇವತ್ತೇ ಬಲ್ಪ್ ತಗೊಂಡು ಬಂದೆ ನೋಡಿ. ಕರೆಂಟ್ ಹೋದರೆ ಹತ್ಕೊಳ್ಳೋದು, ಫೋರ್ ಅವರ್ಸ್ ಉರಿಯುತ್ತಂತೆ.
ಮಾಡಿಸು ಮಾಡಿಸು.
ಇದನ್ನ ಇವತ್ತೇ ತಗೊಂಡು ಬಂದು ಹಾಕಿದ್ದೀನಿ. ಇಷ್ಟು ದಿನ ಕರೆಂಟ್ ಹೋದರೆ ಇರಲೇ ಇಲ್ಲ ನೋಡಿ. ನಾನಿವಾಗ ಅಗಾರೋ ಅವ್ರದ್ದು ಎಗ್ ಬಾಯ್ಲರ್ ತರಿಸಿದ್ದೀನಿ ಅಗಾರೋ ಇಂದ. ತುಂಬ ಆಸೆ ಇತ್ತು ಅಗಾರೋ ಅವ್ರದ್ದು ತಗೊಬೇಕು ಅಂತ ಎಗ್ ಬಾಯ್ಲರು. ನಾನು ಮೊದಲೇ ಒಂದು ಡಬ್ಬ ಎಲ್ಲ ಕಿತ್ತಾಕ್ಬೇಡ, ನೀಟಾಗಿ ಓಪನ್ ಮಾಡು. ಮೊದಲೇ ಎಗ್ ಬಾಯ್ಲರ್ ತಗೊಂಡಿದ್ದೆ, ಆದರೆ ಅದು ಚೆನ್ನಾಗಿತ್ತು, ಅದು ತುಂಬ ಚೆನ್ನಾಗಿತ್ತು. ಆದರೆ ಅಗಾರೋ ಅವ್ರದ್ದು ತಗೊಬೇಕು ಅಂತ ತುಂಬ ಆಸೆ ಇತ್ತು. ಇರೋ ಒಂದು ಫೋಟೋ ತಗೊತೀನಿ. ಬಿಟ್ಟು ಬಂದು ನೆರಳು ಬತ್ತೈತೆ. ಹ್ಞೂ ಅದು ಇವತ್ತು ತಗೊಂಡ್ಬಿಟ್ಟೆ ನೋಡಿ. ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ ನಾನು, ತುಂಬ ಆಸೆ ಪಟ್ಟು ತಗೊಂಡಿದ್ದೀನಿ. ನೋಡೋಣ ಹೇಗಿದೆ ಅಂತ ಆಮೇಲೆ ಒಂದ್ಸತಿ ತೋರಿಸ್ತೀನಿ ಕರೆಂಟ್ ಬಂದಮೇಲೆ. ಇವಾಗ ಕರೆಂಟ್ ಇಲ್ಲ, ಈಗಲೇ ಬಂತಲ್ವಾ, ನನ್ನ ಮಗನಿಗೆ ಅರ್ಜೆಂಟ್ ಓಪನ್ ಮಾಡೋಕ್ಕೆ, ಅದಕ್ಕೆ ಈ ಥರ ಇನ್ನು ಇವಾಗಲೇ ತಂದು ಹಾಕಿರೋದು ಲೈಟ್. ಅದು ಸ್ವಲ್ಪ ಒಂದು ಹತ್ತು ನಿಮಿಷ ಚಾರ್ಜ್ ಆಗಿದೆ ಅಷ್ಟೇ, ಅದಕ್ಕೆ ಲೈಟಾಗಿ ಬೆಳಕಿದೆ.
ನೋಡಿ ಹೇಗಿದೆ ಈ ಕಡೆ ಫ್ರಂಟ್. ಕರೆಂಟ್ ಬಂದಮೇಲೆ ನೀಟಾಗಿ ಇದನ್ನೊಂದು ಸತಿ ತೋರಿಸ್ತೀನಿ. ಇದರಲ್ಲಿ ಎಂಟು ಮೊಟ್ಟೆ ಬಾಯ್ಲ್ ಮಾಡ್ಬೋದು. ಇದು ಓಪನ್ ಮಾಡು. ಕೆಂಟನು ಇದೇ ಥರ ಇತ್ತು, ಆದರೆ ನನಗೆ ಅಗೋರೋದು ಇಷ್ಟ ಆಯಿತು. ನೋಡಿ, ಇದು ಅಳತೆ ಕಪ್ಪಿದು. ಆಮೇಲೆ ಇದರಲ್ಲಿ ಆಮ್ಲೆಟು ಮಾಡ್ಬೋದು ಈ ರೀತಿ ಇದೆ ನೋಡಿ. ಇದು ಎಕ್ಸ್ಟ್ರಾ ಆಮ್ಲೆಟ್, ನಾಲ್ಕು ಆಮ್ಲೆಟ್ ಮಾಡ್ಬೋದು, ನಾ ಎಂಟು ಮೊಟ್ಟೆ ಬೇಯಿಸ್ಕೊಬೋದು. ಆಮೇಲೆ ಇದು ಅಷ್ಟೇ ನೋಡಿ, ಫೈಬರ್ ಇದು ಚೆನ್ನಾಗಿದೆ, ಗಟ್ಟಿಗಿದೆ. ಅಮೆಝಾನಿಂದ ತರಿಸಿದ್ದೀನಿ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ಆಸೆ ಇತ್ತು ನನಗೆ ಅಗಾರೋ ಅವ್ರದ್ದು ತಗೊಬೇಕು ಅಂತ. ನೋಡಿ, ಈ ರೀತಿ ಒಂದೇ ಪ್ಲೇಟ್ ಬಂದಿದೆ, ಇದರಲ್ಲಿ ಎಂಟು ಮೊಟ್ಟೆ ಬೇಯಿಸ್ಬೋದು. ಮೊದಲು ತಗೊಂಡಿರೋದನ್ನ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು ಮೊದಲೇ, ಆರು ತಿಂಗಳು ಒಂದು ವರ್ಷನೋ ಆಯಿತು, ಅದಕ್ಕೆ ಮುಂಚೆ ವಿಡಿಯೋ ಮಾಡಿ ಹಾಕಿದ್ದೀನಿ ಮೊಟ್ಟೆ ಬಾಯ್ಲರ್ ತಗೊಂಡಿದ್ದು. ಅದು ಮೀಶೋದಲ್ಲಿ ತರಿಸಿದ್ದೆ, ಅದು ತ್ರೀ ಹಂಡ್ರೆಡ್ ಏನೋ ಕೊಟ್ಟಿದ್ದೆ ಅದಕ್ಕೆ. ಅದು ಚೆನ್ನಾಗಿದೆ, ಅದು ಚೆನ್ನಾಗಿ ಬೇಯಿಸುತ್ತೆ ಅದು ಮೊಟ್ಟೆ. ಅದು ಹನ್ನೆರಡು ಮೊಟ್ಟೆ ಬೇಯಿಸೋದು ತಗೊಂಡಿದ್ದೆ, ಅದು ತುಂಬ ಚೆನ್ನಾಗಿದೆ. ಅದು ಫುಲ್ಲು ಪ್ಲ್ಯಾಸ್ಟಿಕ್, ಅದು ಮೇಲೆ ಮುಚ್ಚೋದು, ಆಮೇಲೆ ಕೆಳಗಡೆದೆಲ್ಲ ಪ್ಲ್ಯಾಸ್ಟಿಕ್ಕು. ಇದು ಸ್ಟೈನ್ಲೆಸ್ ಸ್ಟೀಲಲ್ಲಿ ಬಂದಿದೆ, ಇದು ಚೆನ್ನಾಗಿದೆ. ಆಮೇಲೆ ಮುಚ್ಚಳ ಕೂಡ ಫೈಬರಲ್ಲಿದೆ, ಅದು ಚೆನ್ನಾಗಿದೆ. ಅದನ್ನು ನಮ್ಮ ಅಪ್ಪಗೆ ಕೊಟ್ಬಿಟ್ಟೆ ಅದನ್ನು ನಾನು. ನನಗೆ ಇದು ತಗೊಬೇಕು ಅಂತ ತುಂಬ ಆಸೆ ಇತ್ತು, ಅದಕ್ಕೆ ಅದನ್ನು ನಮ್ಮ ಅಪ್ಪಗೆ ಕೊಟ್ಬಿಟ್ಟು ಇದು ನಾನಿವಾಗ ಬುಕ್ ಮಾಡಿದ್ದೆ, ಇವಾಗ ಅಷ್ಟೇ ಬಂತು. ನಾನು ಆಮೇಲೆ ಕರೆಂಟ್ ಬಂದಮೇಲೆ ಓಪನ್ ಮಾಡೋಣ ಅಂತಂದರೆ ನನ್ನ ಮಗನಿಗೆ ಅರ್ಜೆಂಟು, ಏನದು ಏನದು ನನಗೆ ತರಿಸಿದ್ಯಾ ನನಗೇನು ತರಿಸಿದ್ಯಾ ಅಂತ ಓಪನ್ ಮಾಡ್ತಾಯಿದ್ದ. ಅದಕ್ಕೆ ನಾನು ಹಂಗೆ ವಿಡಿಯೋ ಮಾಡಿದೆ. ಕರೆಂಟ್ ಬಂದಮೇಲೆ ಒಂದು ಸತಿ ನೀಟಾಗಿ ತೋರಿಸ್ತೀನಿ. ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿ, ಇವಾಗ ಕರೆಂಟ್ ಬಂತು. ಇವಾಗ ನಾನಿಲ್ಲಿ ಮೊಟ್ಟೆ ಬೇಯಿಸೋಕೆ ಇಡ್ತಾಯಿದ್ದೀನಿ. ಈ ರೀತಿ ಓಪನ್ ಮಾಡಿ ಸ್ವಿಚ್ಚೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಏಯ್ಟಿ ಫೈವ್ ಎಮ್ ಎಲ್ ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಮ್ಯಾನ್ಯುಯಲ್ ಬುಕ್ ಕೊಟ್ಟಿರ್ತಾರೆ, ಅದರಲ್ಲಿ ನಿಮಗೆ ಎಷ್ಟು ಅಳತೆಗೆ ಯಾವ ರೀತಿ ಮೊಟ್ಟೆ ಬೇಯುತ್ತೆ ಅಂತ ಎಲ್ಲ ಕೊಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ಬೇಯಿಸ್ಕೊ, ನೀರು ಅಳತೆ ಹಾಕಬೇಕು. ಏಯ್ಟಿ ಫೈವ್ ಎಮ್ ಎಲ್ ನೀರು ಹಾಕಿದ್ದೀನಿ ನಾನು. ಇವಾಗ ಮೊಟ್ಟೆದು ಪ್ಲೇಟ್ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ನಾಲ್ಕು ಮೊಟ್ಟೆ ಇಡ್ತಾಯಿದ್ದೀನಿ, ನಾಲ್ಕು ಮೊಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. ಐದು ಮೊಟ್ಟೆ ತರಿಸಿದ್ದೆ, ಅದರಲ್ಲಿ ನಾಲ್ಕು ಮೊಟ್ಟೆ ಈ ರೀತಿ ಬೇಯಿಸ್ಕೊಂಡು ಇನ್ನೊಂದು ಮೊಟ್ಟೆನ ಆಮ್ಲೆಟ್ ಥರ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನನಗೆ ಅದೇ ತುಂಬ ಇಷ್ಟ ಆಯಿತು. ಈ ರೀತಿ ಮೊಟ್ಟೆ ಬೇಯಿಸ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ತಿರ್ಗಾ ಮಾಡೋ ಬದಲು ಅದೇ ನನಗೆ ತುಂಬ ಇಷ್ಟ ಆಯಿತು.
ಆಮೇಲೆ ನೋಡಿ, ಈ ಕಪ್ಪು ಕೆಳಗಡೆ ಒಂದು ಮುಳ್ಳು ಥರ ಕೊಟ್ಟಿರ್ತಾರೆ, ಸೂಜಿ ಥರ. ಅದರಿಂದ ನಾವು ಮೊಟ್ಟೆನ ಒಂದು ಸಣ್ಣ ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡೋದ್ರಿಂದ ಮೊಟ್ಟೆ ಒಡೆದು ಎಲ್ಲ ಈಚೆ ಬರೋದಿಲ್ಲ. ಇವಾಗ ನೋಡಿ, ಇವಾಗ ಮೇಲ್ಗಡೆ ಮುಚ್ಚಿದ್ದೀನಿ. ಮುಚ್ಚಿಬಿಟ್ಟು ಇವಾಗ ಆನ್ ಮಾಡ್ಕೋಬೇಕು. ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದೇ ಕೈಯಲ್ಲಿ ಪ್ರೆಸ್ ಮಾಡೋಕ್ಕಾಗ್ತಾ ಇರಲಿಲ್ಲ ಬಟನ್ನು, ಅದಕ್ಕೆ ಸ್ವಲ್ಪ ಹಿಂದೆ ಹೋಯಿತು. ನೋಡಿ, ಇವಾಗ ಆನ್ ಮಾಡಿದ್ದೀನಿ. ಆನ್ ಮಾಡಿದಾಗ ಈ ರೀತಿ ಲೈಟ್ ಬರುತ್ತೆ ನಿಮಗೆ. ಅದು ಮೊಟ್ಟೆ ಬೆಂದ ಮೇಲೆ ಆಟೋಮೆಟಿಕ್ ಅದೇ ಲೈಟ್ ಆಫ್ ಆಗುತ್ತೆ. ನೋಡಿ, ಇವಾಗ ಒಳಗಡೆ ಎಲ್ಲ ಆವಿ ಬರ್ತಾಯಿದೆ. ಬೇಗ ಒಂದು ಟೆನ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ ಆಗಿಬಿಡುತ್ತೆ. ಹಾಗೆ ಈ ಕಡೆ ಅಡುಗೆನೂ ಮಾಡ್ತಾಯಿದ್ದೆ ನಾನು. ಬಟಾಣಿ ಕಡಲೆಕಾಳು ಬೇಯಿಸಿಟ್ಕೊಂಡಿದ್ದೆ, ನೆನೆಸಿಟ್ಟಿದ್ದೆ ನೈಟು. ಅದನ್ನು ಬೇಯಿಸಿಟ್ಕೊಂಡು ಇವಾಗ ಅದನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಕರೆಂಟೇ ಇರಲಿಲ್ಲ ಇವತ್ತು, ಫುಲ್ ಕರೆಂಟು ಆರೂವರೆಗೆ ಹೋಗಿದ್ದು ಒಂಬತ್ತುವರೆಗೆ ಬಂತು. ಈಗ ಒಂಬತ್ತುವರೆಗೆ ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ಮೊಟ್ಟೆ ಬೆಂದಿದ್ದಾಯಿತು, ಅದು ತೆಗೆದೆ ನಾನು. ಅದು ತೆಗಿ ತೆಗಿಬೇಕಿವಾಗ. ಅದು ಬೆಂದು ನೋಡಿ ಲೈಟ್ ಆಫ್ ಆಗಿದೆ. ಇವಾಗ ಇದನ್ನು ತೆಗೆದು ತಣ್ಣಗಿರೋ ನೀರಿಗೆ ಹಾಕ್ಕೊಳ್ತೀನಿ. ಅದು ಫುಲ್ಲು ಬಿಸಿ ಹೋದ್ಮೇಲೆ ಮೊಟ್ಟೆನ ಸುಳಿಬೇಕು. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಮೊದಲಿದ್ದಿದ್ದು ಅದೇ ಥರನೇ ಇತ್ತು, ಆದರೆ ನನಗೆ ಇದು ತೊಗೋಬೇಕು ಅಂತ ತುಂಬ ಆಸೆ ಆಗಿತ್ತು. ನೋಡಿ, ಇವಾಗ ಒಂದು ಮೊಟ್ಟೆನ ಒಡೆದು ಈ ರೀತಿ ಒಂದು ಹಾಕ್ಬಿಟ್ಟು ಇಟ್ಟಿದ್ದೀನಿ. ನನಗೆ ಆ ಬೇಯಿಸಿ ಮೊಟ್ಟೆನೇ ಡೈರೆಕ್ಟ್ ಇಟ್ಟು ಬೇಯಿಸೋದಕ್ಕಿಂತ ಈ ರೀತಿ ಮಾಡಿದ್ದಂತೂ ತುಂಬಾ ಇಷ್ಟ ಆಯಿತು. ಇದೇ ರೀತಿ ಎಲ್ಲ ಮೊಟ್ಟೆ ಒಡೆದೇ ಬೇಯಿಸ್ಕೊಂಡ್ರೆ ಸಿಪ್ಪೆ ಸುಳಿಯೋ ಕಷ್ಟನೇ ಇರೋದಿಲ್ಲ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಅದು ಕೂಡ ಆಯಿತು. ಆದರೆ ತೆಗೆಯುವಾಗ ವಿಡಿಯೋ ಮಾಡೋದೇ ಮರ್ತೋಯ್ತು. ತೆಗೆದ ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಒಳ್ಳೆ ಕೇಕ್ ಥರ ಬಂದಿದೆ. ಈ ರೀತಿ ಮಾಡಿ ಮಕ್ಕಳಿಗೆ ಕೊಟ್ಟರೆ ಸಖತ್ ಖುಷಿ ಆಗುತ್ತೆ. ನನಗಂತೂ ಇದೇ ಇಷ್ಟ ಆಯಿತು. ಎಲ್ಲ ಇವಾಗ ಸುಳಿದಿಟ್ಟಿದ್ದೀನಿ. ಈ ರೀತಿ ಡೈರೆಕ್ಟ್ ಮೊಟ್ಟೆ ಒಡೆದಾಕಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ಅಲ್ವಾ. ಹಾಗೆ ಇವತ್ತು ನಾಗರ ಪಂಚಮಿ ಹಬ್ಬ ಅಲ್ವಾ, ಹಾಗೆ ಸ್ವಲ್ಪ ಸಿಂಪಲ್ಲಾಗಿ ಪೂಜೆನೂ ಆಯಿತು. ಪೂಜೆನೂ ಎಲ್ಲ ಮಾಡಿದೆ. ಹೊಸ್ಲಿಗೆಲ್ಲ ಯೆಲ್ಲೋ ಕಲರ್ ಪೈಂಟ್ ತೊಗೊಂಬಂದು ಎಲ್ಲ ಪೈಂಟ್ ಮಾಡಿದ್ದೀನಿ. ನೋಡಿ ಇವಾಗ ಹೇಗೆ ಕಾಣ್ತಾ ಇದೆ. ಸ್ವಲ್ಪ ಪೈಂಟೆಲ್ಲ ಹೋಗ್ಬಿಟ್ಟಿತ್ತು, ಅದಕ್ಕೆ ಪೈಂಟ್ ತಂದು ಪೈಂಟೆಲ್ಲ ಮಾಡಿದೆ. ಪೂಜೆನೂ ಆಯಿತು. ಈ ಕಡೆ ಪಾಯಸ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಾಯಿತು, ಈ ಕಡೆ ಪಾಯಸ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಶಾವಿಗೆ ಹಾಕ್ಬಿಟ್ಟು ಸಾ ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ನಾನು ಈ ರೀತಿಯೇ ಗಸಗಸೆ ಪಾಯಸ ಮಾಡೋದು. ಹೆಸರುಬೇಳೆ ಸ್ವಲ್ಪ ಕಾಲು ಭಾಗ ಬೆಂದಮೇಲೆ ಅದಕ್ಕೆ ಶಾವಿಗೆ ಹಾಕಿ ಎರಡು ಬೆಂದ ಮೇಲೆ ತೆಂಗಿನಕಾಯಿ ಗಸಗಸೆ ಎಲ್ಲ ರುಬ್ಬಾಕ್ಬಿಟ್ಟು ನಾನು ಪಾಯಸ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹೆಸರುಬೇಳೆ ಗಸಗಸೆ ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ ನೈಟು, ಚೆನ್ನಾಗಿ ಕಣ್ ತುಂಬ ನಿದ್ದೆ ಮಾಡ್ಬೋದು. ಎಲ್ಲ ಪೂಜೆ ಆಯಿತು, ಎಲ್ಲ ಆಯಿತು. ಇಲ್ಲಿ ನೋಡಿ, ಇದು ಸಾಮಾನೆಲ್ಲ ತೆಗೆದಿಟ್ಟಿದ್ದೀನಿ ವರಲಕ್ಷ್ಮಿ ಹಬ್ಬಕ್ಕೆ. ಇದೆಲ್ಲ ತೊಳಿಬೇಕು, ಇನ್ನೂ ತೊಳೆಯೋಕ್ಕೆ ಟೈಮ್ ಆಗಿಲ್ಲ. ನನಗೆ ಹುಷಾರು ಬೇರೆ ಇರಲಿಲ್ವಲ್ಲ, ಅದಕ್ಕೆ ನಾನು ಇನ್ನೂ ಅದೆಲ್ಲ ಮಾಡಿಲ್ಲ ಕೆಲಸ. ರೀಲ್ಸ್ಗೆ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಅದು ಕೂಡ ಇದರಲ್ಲೇ ಸೇರ್ಕೊಂಡ್ಬಿಟ್ಟಿದೆ. ಏನೂ ಅಂದ್ಕೋಬೇಡಿ. ಇವಾಗ ನೋಡಿ, ಶಾವಿಗೆ ಹಾಕಿದ್ದೀನಿ. ಒಂದು ಸ್ವಲ್ಪ ಹೆಸರುಬೇಳೆ ಬಿಸಿ ಆದಮೇಲೆ ಶಾವಿಗೆ ಹಾಕಿದ್ದೀನಿ. ನಾನಿಲ್ಲಿ ರೋಸ್ಟೆಡ್ ಶಾವಿಗೆನೇ ತಗೊಂಡಿದ್ದೀನಿ. ಇವಾಗ ಇದೆರಡು ಚೆನ್ನಾಗಿ ಬೇಯಬೇಕು. ಆಮೇಲೆ ಈ ಕಡೆ ಒಂದು ಸ್ಪೂನ್ ಗಸಗಸೆ ಚೆನ್ನ ನೆನೆಸಿಟ್ಕೊಂಡಿದ್ದೀನಿ. ಜಾರ್ಗೆ ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಹಾಲು ಇಟ್ಕೊಂಡಿದ್ದೀನಿ. ಗಸಗಸೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನಾನು ದೊಡ್ಡ ಸ್ಪೂನಲ್ಲಿ ದೋ ಹಾಕ್ಕೊಂಡಿದ್ದೀನಿ. ಜಾಸ್ತಿನೇ ಗಸಗಸೆ ಹಾಕಿದ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಮೈಕೈ ನೋವೆಲ್ಲ ಕಮ್ಮಿ ಆಗುತ್ತೆ, ಆರಾಮ್ ಅನಿಸುತ್ತೆ ಬೆಳಿಗ್ಗೆ ಎದ್ದರೆ ಫ್ರೆಶ್ಶಾಗಿ. ನೋಡಿ, ಇವಾಗ ಗಸಗಸೆ ತೆಂಗಿನಕಾಯಿ ಎರಡೂ ಈ ರೀತಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಇವಾಗ ಇದು ಹೆಸರುಬೇಳೆ ಸಬ್ಬಕ್ಕಿ ಬೆಂದಿದೆ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಸಾರಿ, ಸಬ್ಬಕ್ಕಿ ಅಂತ ಹೇಳಿದೆ, ಶಾವಿಗೆ. ಶಾವಿಗೆಯನ್ನು ಹೆಸರುಬೇಳೆ ಬೆಂದಿದೆ, ಇವಾಗ ರುಬ್ಕೊಂಡಿರೋದನ್ನ ಹಾಕಿದ್ದೀನಿ. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ಹೆಸರುಬೇಳೆ ಸಬ ಶಾವಿಗೆ, ಆಮೇಲೆ ರುಬ್ಕೊಂಡಿರೋ ತೆಂಗಿನಕಾಯಿ, ಗಸಗಸೆ ಎಲ್ಲ ಹಾಕ್ಕೊಂಡು ಇದು ಚೆನ್ನಾಗಿ ಕುದ್ಮೇಲೆ ಇವಾಗ ಲಾ ಬೆಲ್ಲ ಹಾಕ್ತಾಯಿದ್ದೀನಿ. ಮೊದಲೇ ಬೆಲ್ಲ ಎಲ್ಲ ಹಾಕ್ಬಾರ್ದು. ಮೊದಲೇ ಬೆಲ್ಲ ಹಾಕ್ಬಿಟ್ರೆ ಹೆಸರುಬೇಳೆ ಬೇಯೋದಿಲ್ಲ. ಫಸ್ಟ್ ಇದೆಲ್ಲ ಬೇಯಿಸ್ಕೊಂಡು ಆಮೇಲೆ ಹೆಸರುಬೇಳೆ ಎಲ್ಲ ಬೆಂದ ಮೇಲೆ ಬೆಲ್ಲ ಹಾಕ್ಕೊಳ್ಬೇಕು. ಇವಾಗ ನೋಡಿ, ನಾನು ಈ ರೀತಿಯೇ ಚಿಕ್ಕ ಚಿಕ್ಕದು ಅಚ್ಚು ತರ್ತೀನಿ. ನನಗೆ ಈ ರೀತಿ ಚಿಕ್ಕ ಅಚ್ಚಲ್ಲಿ ಅಳತೆ ಮಾಡಿ ಹಾಕೋದೇ ಇಷ್ಟ. ಒಂದು, ಎರಡು, ಐದು, ಹತ್ತು ಅಂತ ಎಣಿಸ್ಬಿಟ್ಟು ಹಾಕ್ತೀನಿ. ಕರೆಕ್ಟಾಗಿ ನನಗೆ ಎಷ್ಟು ಅಚ್ಚು ಹಾಕಿದ್ರೆ ಸ್ವೀಟಾಗಿರುತ್ತೆ ಅಂತ ಗೊತ್ತಾಗುತ್ತೆ ನನಗೆ. ನಾನಿಲ್ಲಿ ಒಂದು ಹದಿನೈದು ಅಚ್ಚು ಹಾಕಿದ್ದೀನಿ. ಚಿಕ್ಕ ಚಿಕ್ಕದು ಕ್ಯೂಬ್ಸ್ ಥರ ಬರುತ್ತಲ್ಲ, ಅದು ನನಗೆ ತುಂಬ ಇಷ್ಟ. ಇವಾಗ ಬೆಲ್ಲ ಕರ್ಗದ ಮೇಲೆ ನಾನು ಲಾಸ್ಟಲ್ಲಿ ಹಾಲು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಪಾಯಸ ರೆಡಿ ಆಗುತ್ತೆ. ಒಂದು ನಿಮಿಷ ಇನ್ನೊಂದು ಸ್ವಲ್ಪ ಬೆಲ್ಲ ಕರಗಬೇಕು. ಆ ಬೆಲ್ಲ ಕರಗೋ ಅಷ್ಟೊತ್ತಿಗೆ ಈ ಹಾಲೂ ಕೂಡ ಬಿ ಮಿಕ್ಸ್ ಆಗಿ ಬಿಸಿ ಆಗುತ್ತೆ. ಈ ರೀತಿಯೇ ನಾನು ಪಾಯಸ ಮಾಡೋದು. ಸಖತ್ತಾಗಂದರೆ ಸಖತ್ತಾಗಿರುತ್ತೆ. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ. ಗಸಗಸೆ ಪಾಯಸ ನಾನು ಈ ರೀತಿಯೇ ಮಾಡೋದು. ಇವಾಗ ಒಂದೆರಡು ಏಲಕ್ಕಿ ಚೆಚ್ಚಿ ಹಾಕ್ಕೊಂಡಿದ್ದೀನಿ.
ನನಗೆ ಈ ಈ ಥರ ಗಸಗಸೆ ಪಾಯಸ ಮಾಡಿದ್ರೇ ತುಂಬ ಇಷ್ಟ. ಬರೀ ಗಸಗಸೆ ಕಾಯಿ ಹಾಲು ಇದರಿಂದ ಮಾಡಿದ್ರೆ ಅಷ್ಟು ಸುಮ್ಮನೆ ಕುಡಿಬೇಕಷ್ಟೇ. ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ, ಇವಾಗ ಪಾಯಸ ಕೂಡ ರೆಡಿ ಆಯಿತು. ಇದಕ್ಕೆ ತುಪ್ಪದಿಂದ ಒಗ್ಗರಣೆ ಮಾಡಬೇಕು. ಇವಾಗ ಗೋಡಂಬಿ ದ್ರಾಕ್ಷಿ ಎರಡು ತುಪ್ಪದಲ್ಲಿ ಫ್ರೈ ಮಾಡಿ ಇವಾಗ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ನಾಗರ ಪಂಚಮಿಗೆ ನಾನು ಇವತ್ತು ಹೆಸರುಬೇಳೆ ಶಾವಿಗೆ ಪಾಯಸ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಕರೆಕ್ಟಾಗಿತ್ತು, ಸ್ವೀಟು ಕೂಡ ಟೇಸ್ಟು ಸಖತ್ತಾಗಿತ್ತು. ನೈಟು ಚೆನ್ನಾಗಿ ನಿದ್ದೆ ಬಂತು. ನೀವು ಕೂಡ ಮಾಡಿ ಈ ರೀತಿ ಪಾಯಸ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಮಾಡಿಬಿಟ್ಟು ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಇವಾಗ ನೋಡಿ, ಎಲ್ಲ ಪಾಯಸ ರೆಡಿ ಆಯಿತು, ಸಖತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ. ಇದು ಗಟ್ಟಿನೂ ಕೂಡ ಆಗೋದಿಲ್ಲ. ನಾನಿವಾಗ ಏನು ಮಾಡಿದ್ದೀನಲ್ಲ ಹೀಗೆ ಇರುತ್ತೆ, ಗಟ್ಟಿ ಆಗೋದಿಲ್ಲ ಇದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತೆ. ಹೆಸರುಬೇಳೆ ಕೂಡ ತಂಪು, ಆಮೇಲೆ ಗಸಗಸೆ ಕಾಯಿ ಎಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ನೀವು ಕೂಡ ಈ ರೀತಿ ಮಾಡಿ. ನಾನು ಮಾಡಿಬಿಟ್ಟು ಇವಾಗ ಬಂದು ರೂಮಲ್ಲಿ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಪಾಯಸ ಕೂಲ್ ಆದಮೇಲೆ ತಿಂತಾಯಿದ್ದೀನಿ. ನನಗೆ ಯಾಕೋ ತಲೆ ನೋವ್ತಾ ಇತ್ತು, ಅದಕ್ಕೆ ಸುಮ್ಮನೆ ಬಂದು ರೂಮಲ್ಲಿ ಕೂತ್ಕೊಂಡ್ಬಿಟ್ಟೆ. ಇನ್ನೇನು ಪೂಜೆ ಆಯಿತು, ಎಲ್ಲ ಆಯಿತು, ಊಟನೂ ಆಯಿತು. ಕಡಲೆಕಾಳು ಬಟಾಣಿ ಸಾಂಬಾರು ಮಾಡಿದ್ದು ಸಖತ್ತಾಗಿತ್ತು. ಅದು ಕೂಡ ಎಲ್ಲ ಊಟ ಆಗಿ ಇವಾಗ ಪಾಯಸ ತಿಂತಾಯಿದ್ದೀನಿ. ತಲೆನೋವು ಅಂತ ಸ್ವಲ್ಪ ಸ್ಪೆಕ್ಸ್ ಕೂಡ ಹಾಕ್ಕೊಂಡು ಸುಮ್ಮನೆ ಕೂತಿದ್ದೆ. ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋದೆಲ್ಲ ಇತ್ತು, ಅದೆಲ್ಲ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಬಿಸಿ ಬಿಸಿ ಪಾಯಸ ತಿನ್ನೋಕ್ಕೆ ನನಗೆ ಇಷ್ಟ ಇಲ್ಲ, ಯಾಕೆಂದರೆ ಒಂದು ಸ್ವಲ್ಪ ಅದು ಸ್ವೀಟ್ ಅಂತ ಅನಿಸುತ್ತೆ, ತಲೆ ಸುತ್ತು ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಆರಿದ ಮೇಲೆ ನೈಟು ತಿಂತಾಯಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಯಾರೆಲ್ಲ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಬಾಯ್ ಬಾಯ್.